Vindhya Himachal Yamuna Ganga Uchchal ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
Shivakant sir.
Hello hello. ಧ್ವಜಾರೋಹಣವನ್ನ ನೆರವೇರಿಸತಕ್ಕಂತಹ ನೆರವೇರಿಸಿರ್ತಕ್ಕಂತಹ ಮಾನ್ಯ ಶಾಸಕರು ಹಾಗೂ ಸ್ವಾಗತ ಸಮಿತಿಯ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು ಈ ಧ್ವಜಾರೋಹಣವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಏ ಅಲ್ಲೈತಲ್ವ?
ಕೊಪ್ಪಳ ಜಿಲ್ಲಾ ಕನ್ನಡ ಸಮ್ಮೇಳನ ಸಮಿತಿ ಕಾರ್ಯಕ್ರಮದಲ್ಲಿ
ಏ ಸರಿ.
ಧ್ವಜಾರೋಹಣವನ್ನ ಮತ್ತು ನಮ್ಮ ಕನ್ನಡ ಧ್ವಜವನ್ನ ಮತ್ತು ಸಾಹಿತ್ಯ ಪರಿಷತ್ ಧ್ವಜವನ್ನ ಅನಾವರಣಗೊಳಿಸೋದ್ರ ಮೂಲಕ ಈ ಒಂದು ವೇದಿಕೆ ಮೇಲೆ ಉಪಸ್ಥಿತರಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಮತ್ತು ನಮ್ಮ ಗಂಗಾವತಿ ತಾಲೂಕಿನ ಅಧ್ಯಕ್ಷರಾಗಿರುವಂಥ ರುದ್ರೇಶ್ ಅವರಿಗೆ, ಶರಣೇಗೌಡ ಪೊಲೀಸ್ ಪಾಟೀಲ್ರಿಗೆ ಮತ್ತು ಎಲ್ಲ ಕನ್ನಡ ಅಭಿಮಾನಿಗಳಿಗೆ, ಮಾಧ್ಯಮದ ಸ್ನೇಹಿತರಿಗೆ ಮೊದಲನೇದಾಗಿ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಇವತ್ತೇನು ಗಂಗಾವತಿಯಲ್ಲಿ ನಾನು ಶಾಸಕನಾದ ಮೇಲೆ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಮಟ್ಟದ ಸಮ್ಮೇಳನ ಇಲ್ಲಿ ಆಗ್ತಾ ಇರುವಂಥದ್ದು ನಿಜವಾಗ್ಲೂ ಕೂಡ ನಾನು ಮಾಡ್ಕೊಂಡಿರುವಂಥ ಪುಣ್ಯ ಅಂತೇಳಿ ನಾನು ಭಾವಿಸ್ತಾ ಇದ್ದೆ.
ಈ ಒಂದು ಕಾರ್ಯಕ್ರಮವನ್ನ ಎರಡೂ ದಿವಸಗಳ ಕಾಲ, ಇವತ್ತು ಮತ್ತು ನಾಳೆ, ಒಂದು ಯಶಸ್ವಿಯಾಗಿ ನಡೆಸೋದಕ್ಕೆ ಇವತ್ತು ನಾವು ಮೆರವಣಿಗೆ ಮೂಲಕ, ಅನಂತರ ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲ ಒಂದು ಅಚ್ಚುಕಟ್ಟಾಗಿ ವ್ಯವಸ್ಥೆಗಳಾಗಿದೆ ಅನ್ನುವಂಥ ವಿಶ್ವಾಸ ನನ್ನಲ್ಲಿದೆ. ಮತ್ತೆ ಈ ಒಂದು ಕಾರ್ಯಕ್ರಮ ದೊಡ್ಡದಾಗಿ ಇವತ್ತೇನು ಅಂತಂದ್ರೆ, ಒಂದು ಕನ್ನಡದ ಒಂದು ಅಭಿಮಾನ ಅನ್ನೋದನ್ನ ಕೇವಲ ಮಾತುಗಳಲ್ಲಿ ಮಾತ್ರ ಅಲ್ಲ, ಆಚರಣೆಯಲ್ಲೂ ಕೂಡ ಒಂದು ನಾವು ನಿರೂಪಿಸಿಕೊಳ್ಳೋದಕ್ಕೆ ಇವತ್ತು ಇಡೀ ನಮ್ಮ ಕರ್ನಾಟಕದಲ್ಲಿ ಸುಮಾರು ನೂರ ಹತ್ತು ವರ್ಷಗಳ ಇತಿಹಾಸ ಇರುವಂತ ಕನ್ನಡ ಸಾಹಿತ್ಯ ಪರಿಷತ್ ಇವತ್ತು ಇಡೀ ನಮ್ಮ ರಾಜ್ಯದಲ್ಲೆಲ್ಲ ಸಾವಿರಾರು ವರ್ಷಗಳಂದ್ರೆ ಸುಮಾರು ಎರಡೂವರೆ ಸಾವಿರಕ್ಕೂ ಹೆಚ್ಚು ವರ್ಷಗಳ ಇತಿಹಾಸ ಇರುವಂತ ಒಂದು ಕನ್ನಡ ಭಾಷೆ ಇವತ್ತು ಇಡೀ ನಮ್ಮ ದೇಶದಲ್ಲಿ ಅತ್ಯಂತ ಒಂದು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರೋದು ಮಾತ್ರ ಅಲ್ಲ, ಇಡೀ ವಿಶ್ವದಲ್ಲೇ ಕೂಡ ಪ್ರತಿಯೊಬ್ಬ ಕನ್ನಡ ಕನ್ನಡಿಗರಂತ ತಕ್ಷಣ ಹೆಮ್ಮೆ ಪಡುವಂತ ಒಂದು ವಿಚಾರ. ಹಾಗಾಗಿ ಇವತ್ತು ಆ ಒಂದು ನಮ್ಮ ಕನ್ನಡ ನಾಡು, ನುಡಿ, ಜಲ, ಭಾಷೆ, ಸಂಸ್ಕೃತಿ ಎಲ್ಲದನ್ನು ಕೂಡ ಎತ್ತಿ ಹಿಡಿದು ಇಡೀ ವಿಶ್ವಕ್ಕೆ ಸಾರಿರುವಂತ ಒಂದು ನೂರ ಹತ್ತು ವರ್ಷಗಳ ಇತಿಹಾಸದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಮಟ್ಟದ ಸಮಾವೇಶ ಗಂಗಾವತಿಯಲ್ಲಿ ಆಗ್ತಾ ಇರುವಂತದ್ದು ನಮ್ಗೆಲ್ರಿಗೂ ಕೂಡ ಹೆಮ್ಮೆ ವಿಚಾರ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಎರಡು ದಿನಗಳ ಕಾಲ ನಡಿಬೇಕು. ಎರಡು ದಿನಗಳ ಕಾಲ ಕೂಡ ನಾನು ನಿಮ್ಮೊಂದಿಗೆ ಇದ್ದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲರೂ ಕೂಡ ನಾವು ಸಂತೋಷವಾಗಿ ಆ ಕನ್ನಡ ತಾಯಿ ಭುವನೇಶ್ವರಿಗೆ ನಾವೆಲ್ಲ ಕೂಡ ಸಮರ್ಪಣೆ ಮಾಡಿಕೊಂಡು ನಮ್ಮನ್ನು ನಾವು ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗೋದಕ್ಕೆ ನಾವು ಕೆಲಸ ಮಾಡ್ಬೇಕಂತ ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹದಿಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ, ಹದಿಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಕನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಜಯವಾಗಲಿ, ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಜಯವಾಗಲಿ,
ರಾಷ್ಟ್ರ
ಜಯವಾಗಲಿ, ತಾಯಿ ಭುವನೇಶ್ವರಿಗೆ ಜಯವಾಗಲಿ.
ರಾಷ್ಟ್ರ ಧ್ವಜಾರೋಹಣವನ್ನು ನೆರವೇರಿಸಿ ಧ್ವಜ ಸಂದೇಶವನ್ನ ನೀಡಿದಂತಹ ಮಾನ್ಯ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಇದೀಗ ಪರಿಷತ್ ಧ್ವಜಾರೋಹಣವನ್ನು ನೆರವೇರಿಸಿದಂತಹ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಶ್ರೀ ಶರಣೇಗೌಡ ಪೊಲೀಸ್ ಪಾಟೀಲ್ ರವರು ಸಹಿತ ಒಂದೆರಡು ಮಾತುಗಳನ್ನು ಹೇಳಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ.
ಆತ್ಮೀಯ ಬಂಧುಗಳೇ, ಇಂದು ಧ್ವಜಾರೋಹಣ ಕಾರ್ಯಕ್ರಮದ ನಿಮಿತ್ತ ಆಗಮಿಸಿರುವಂತ ಮಾಜಿ ಸಚಿವರು, ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಆಗಿರುವಂತ ಶ್ರೀಯುತ ಜನಾರ್ದ ಜನಾರ್ದನ್ ರೆಡ್ಡಿ ಸರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತ ಶಾಸಕರ ಆದಿಯಾಗಿ ಎಲ್ಲರಿಗೂ ನನ್ನ ಪ್ರೀತಿಯ ಶುಭೋದಯಗಳು. ಇವತ್ತು ಕೊಪ್ಪಳ ಜಿಲ್ಲೆಯ ಹದಿಮೂರನೇ ಒಂದು ಸಮ್ಮೇಳನ ಗಂಗಾವತಿ ನಗರದಲ್ಲಿ, ಅದು ಶಾಸಕರ ನೇತೃತ್ವದಲ್ಲಿ ಪ್ರ ಪ್ರಥಮ ಬಾರಿಗೆ ಜಿಲ್ಲಾ ಸಮ್ಮೇಳನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಇಡೀ ಕೊಪ್ಪಳ ಜಿಲ್ಲೆಯ ಕನ್ನಡ ಮನಸ್ಸುಗಳು, ವಿಶೇಷವಾಗಿ ಗಂಗಾವತಿ ಜನರಿಗೆ ಬಹಳ ಸಂತೋಷ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಧ್ವಜಾರೋಹಣ ಕಾರ್ಯಕ್ರಮ ನಿಮ್ಮೆಲ್ಲರ ಉಪಸ್ಥಿತಿಯಲ್ಲಿ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಒಳ್ಳೆಯ ಆರಂಭ ಒಳ್ಳೆಯ ಕೊನೆ ಆಗುತ್ತೆ ಅಂತಕ್ಕಂಥಕ್ಕೆ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮ ಸಾಕ್ಷಿಯಾಗಿದೆ. ಈಗಾಗಲೇ ಮಾನ್ಯ ಶಾಸಕರು ಹೇಳಿರುವಂತೆ ಕನ್ನಡ ಸಾಹಿತ್ಯ ಪರಿಷತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ಹುಟ್ಕೊಂಡು ಸ್ವಾತಂತ್ರ್ಯ ಎಷ್ಟು ಮುಖ್ಯನೋ ಭಾಷೆನೂ ಅಷ್ಟೇ ಮುಖ್ಯ ಅಂತಕ್ಕಂಥ ಕಳಕಳಿಯೊಂದಿಗೆ ಆವತ್ತಿನ ರಾಜರಾಗಿರುವಂಥ ಶ್ರೀಯುತ ನಾಲ್ವಡಿ ಕೃಷ್ಣರಾಜ ಅವರು, ದಿವಾನರಾಗಿರುವಂಥ ಸರ್ ಎಂ ಮಿರ್ಜ್ ಇಸ ಇಸ್ಮಾಯಿಲ್ ಅವರು, ಅದಕ್ಕಿಂತ ಬಹಳ ಮುಖ್ಯ ಅಂತಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರು ಇದಕ್ಕೆ ಮೂಲ ಕಾರಣ ಅಂತ ಹೇಳ್ಬೋದು. ಅವರು ಒಂದೇನು ಉದ್ದೇಶ ಗುರಿ ಇಟ್ಟುಕೊಂಡು ಪರಿಷತ್ ಕಟ್ಟಿದ್ದಾರೆ. ಆ ಒಂದು ಇತಿಹಾಸ ಸಾಹೇಬರು ಹೇಳಿದ್ದಾರೆ. ಕನ್ನಡ ಭಾಷೆಗೆ ಏನು ಇತಿಹಾಸ ಇದೆ, ಜೊತೆಗೆ ಶಾಸ್ತ್ರೀಯ ಮಾನಸ ಸಿಕ್ಕಿದೆ, ಅನೇಕ ಗ್ರಂಥಗಳಿದಾವೆ, ಮಹಾನ್ ಕವಿಗಳನ್ನು ಹೊಂದಿದೆ. ಇದು ನಮಗೆ ಕನ್ನಡಿಗರ ದೊಡ್ಡ ಆಸ್ತಿ. ಈ ಆಸ್ತಿಯನ್ನು ಉಳಿಸ್ಕೊಂಡು ಹೋಗುವಂತ ಕೆಲಸ ಕನ್ನಡಿಗರು ಮಾಡಬೇಕು. ಜೊತೆಗೆ ನನಗೆ ಇನ್ನೊಂದೇನು ಖುಷಿ ಅಂತಂದ್ರೆ, ಅಲ್ಪ ಸಮಯದಲ್ಲಿ ಇಪ್ಪತ್ತೈದು ದಿನದಲ್ಲಿ ಆಮೇಲೆ ಪ್ರಶ್ನೆಗಳು ಮತ್ತು ಅಸಮಾಧಾನಗಳು, ಅವಗಣನೆ ಆಗಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದು ಸಹಜವಾದ ಪ್ರಕ್ರಿಯೆ. ಅದೆಲ್ಲ ಮಾಡಿದ್ರು ಇಪ್ಪತ್ತೈದು ದಿನದಲ್ಲಿ ಅದ್ಭುತವಾದಂತ ಒಂದು ಕಾರ್ಯಕ್ರಮ ಮಾಡುವಂತ ತಾಕತ್ತು ಅದೇನಾದ್ರೂ ಇದ್ರೆ ಗಂಗಾವತಿ ಜನತೆಗೆ ಅಂತಕ್ಕಂಥ ಮಾತು ಸಂದರ್ಭದಲ್ಲಿ ಹೇಳ್ತಾ, ಹಾಗಾಗಿ ಮೊನ್ನೆ ಶಾಸಕರು ನಾವು ಸಹ ಮನವಿ ಮಾಡಿಕೊಂಡಿದ್ದೀವಿ, ಕನ್ನಡಿಗರ ಪ್ರತಿ ಕನ್ನಡಿಗರ ಕಾರ್ಯಕ್ರಮ ಆಗಿರೋದ್ರಿಂದ ಅವೆಲ್ಲವನ್ನ ಬದಿಗೊತ್ತಿ ಹದಿಮೂರನೇ ಒಂದು ಕೊಪ್ಪಳ ಜಿಲ್ಲೆಯ ಸಮ್ಮೇಳನ ಗಂಗಾವತಿ ನಗರದಲ್ಲಿ ಅದ್ಭುತವಾಗಿ ನಡೀತು ಮತ್ತು ಮಾದರಿಯಾಗಿ ನಡೀತು ಅಂತಕ್ಕಂಥ ಕೀರ್ತಿಗೆ ತಾವೆಲ್ಲ ಪಾತ್ರ ಆಗಬೇಕು, ಎಲ್ಲರೂ ಪಾಲ್ಗೊಳ್ಬೇಕು, ಎಲ್ಲರ ಒಂದು ಸಹಕಾರ ಬೆಂಬಲ ಇರಬೇಕು ಅಂತಂದು ಮನವಿ ಮಾಡಿಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಂತರ ಈಗ ಎಂಟು ಗಂಟೆಗೆ ಎ ಪಿ ಎಂ ಸಿ ಹತ್ರ ಮೆರವಣಿಗೆ ಆರಂಭ ಆಯಿತು. ದಯವಿಟ್ಟು ಇಲ್ಲಿ ಇರುವಂತವರು ನಿಮ್ಮ ಆತ್ಮೀಯರೆಲ್ಲರಿಗೂ ಅಲ್ಲಿಗೆ ಬರಲು ತಿಳಿಸಿ ಆ ಒಂದು ಮೆರವಣಿಗೆ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಮತ್ತು
ಅದು ಎಂಟು ಆಗೈತಿ, ಎಂಟೂವರೆ.
ಹಾ ಎಂಟುವರೆಗೆ ಆ ಒಂದು ಮೆರವಣಿಗೆ ಕಾರ್ಯಕ್ರಮಕ್ಕೆ ಸರ್ವಾಧ್ಯಕ್ಷರ ಒಂದು ಮೆರವಣಿಗೆ ಕಾರ್ಯಕ್ರಮ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಆ ನಗರದ ಪ್ರಥಮ ಪ್ರಜೆಗಳಾಗಿರುವಂತ ಮೌಲ ಸಾಬ್ ಶ್ರೀಯುತ ಮೌಲ ಸಾಬ್ ಸರ್ ಅವರ ಇಂದ ಚಾಲನೆ ನೀಡ್ತಾ ಇದೆ. ದಯವಿಟ್ಟು ಎಲ್ಲರೂ ಅಲ್ಲಿಗೆ ಆಗಮಿಸಬೇಕೆಂದು ನಾನು ಕಳಕಳಿಯಿಂದ ಕೇಳ್ಕೊಳ್ತೇನೆ.
ಇಂದಿನ ಈ ಧ್ವಜಾರೋಹಣ ನೆರವೇರಿಸಿದಂತಹ ಮಾನ್ಯ ಶಾಸಕರಾದಂತಹ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರಿಗೆ, ಶ್ರೀ ಶರಣೇಗೌಡ ಪೊಲೀಸ್ ಪಾಟೀಲ್ ಅವರಿಗೆ, ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಹಾಗೆ ಈ ದಿನ ಈ ಸಂದರ್ಭದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ಮಾಧ್ಯಮ ಮಿತ್ರದವರಿಗೆ, ಕನ್ನಡ ಪರ ಸಂಘಟನೆಯ ಪದಾಧಿಕಾರಿಗಳಿಗೆ, ಹಾಗೆ ನಗರದ
Kanasu news Gangavathi.
ಹಾಗೂ ಪ್ರತಿಯೊಬ್ಬ ಮಾನ್ಯರು ಮಾತಾಡ್ತಾರೆ.
ನಮ್ಮ ದಳಪತಿಯವರ ನೇತೃತ್ವದಲ್ಲಿ ರೈತ ಸಂಘದ ಎಲ್ಲರೂ ಕೂಡ ನಮಗೆ ಇನ್ವಿಟೇಷನ್ ಅಲ್ಲಿ ಹೆಸರು ಇದೆ ಇಲ್ಲ ಅನ್ನೋದಕ್ಕಿಂತನೂ ಇಲ್ಲಿ ಯಾವುದೇ ಒಂದು ವಿಚಾರದಲ್ಲಿ ಕೂಡ
ನಾಲ್ಕು ಹೆಸರು ಪದಗಳು ಬರ್ಕಂದಾರ, ಉಳ್ದವ್ರು ಒಬ್ಬ ಸಮಾಜದ ಅಧ್ಯಕ್ಷ ಅಂತ ಹಾಕ್ಬೇಕಲ್ಲ.
ಇದೆ. ಏನೇ ಇದ್ರು ಕೂಡ ತಾಯಿ ಭುವನೇಶ್ವರಿ ಹೃದಯದಲ್ಲಿ, ಅಲ್ಲಲ್ಲ, ಭುವನೇಶ್ವರಿ ಹೃದಯದಲ್ಲಿ ದಳಪತಿ ಎಲ್ಲಾ ಲೀಡರ್ಗಳ ಹೆಸರು ಇರ್ತದೆ.
ಅಲ್ಲ, ಈಗ ನಾವು ನಿಮ್ ಸಲುವಾಗಿ ಬಂದೀವಿ ಸರ್, ಇಲ್ಲ ನಾವು ಬರ್ತಿದ್ದಿಲ್ಲ, ಸ್ಟ್ರೈಕ್ ಮಾಡ್ತಿದ್ದೀವಿ ಕರೆ.
ಇನ್ವಿಟೇಷನ್ ಹೆಸರು ಇಂಪಾರ್ಟೆಂಟ್ ಅಲ್ಲ ಅದು. ಬರ್ರಿ.
ಅಲ್ಲ, ನಾಲ್ಕು ನಾಲ್ಕು ತಲೆ ಅದಾವ ಸರ್ ಹೆಸರುಗಳು, ನಾಲ್ಕು ನಾಲ್ಕು ತಲೆ ಅವ್ರು ಬಂದು ಬಳಗದವ್ರು, ಅಧ್ಯಕ್ಷರು ಬಂದು ಬಳಗದವ್ರು ನಾಲ್ಕು ನಾಲ್ಕು ತಲೆ
ಸರ್ ಹೇಳ್ರಿ ಹೇಳ್ರಿ.
ಹಲೋ
ಅದಾವ.
ಹಲೋ ಹಲೋ ಎಲ್ಲ ಕನ್ನಡ ಅಭಿಮಾನಿಗಳಲ್ಲಿ ಒಂದು ವಿನಂತಿ, ಈ ಒಂದು ಕಾರ್ಯಕ್ರಮದ ಲೈವ್ ಪ್ರೋಗ್ರಾಮ್ ಟೆಲಿಕಾಸ್ಟ್ ಕನಸು ಚಾನೆಲ್ ನಲ್ಲಿ ಆಗ್ತಾ ಇದೆ. ಆದ್ದರಿಂದ ಆ, ಅದನ್ನು ಸಹಿತ ವೀಕ್ಷಿಸಿ ಆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಕನಸು ಯೂಟ್ಯೂಬ್ ಚಾನೆಲ್ ನಲ್ಲಿ ಲೈವ್ ಪ್ರೋಗ್ರಾಮ್ ಟೆಲಿಕಾಸ್ಟ್ ಆಗ್ತಾ ಇದೆ, ಅದನ್ನು ವೀಕ್ಷಿಸಬೇಕು. ಕನಸು ನ್ಯೂಸ್ ಗಂಗಾವತಿ ಈ ಒಂದು ಚಾನೆಲ್ ನಲ್ಲಿ ಟೆಲಿಕಾಸ್ಟ್ ಆಗ್ತಾ ಇದೆ. ಆದ್ದರಿಂದ ಎಲ್ಲ ನಗರದ ಹಾಗೂ ಜಿಲ್ಲೆಯ ಕರ್ನಾಟಕದಾದ್ಯಂತ ಎಲ್ಲ ಕನ್ನಡ ಅಭಿಮಾನಿಗಳು ಈ ಚಾನೆಲ್ ಅನ್ನು ವೀಕ್ಷಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಎಂಟು ಮೂವತ್ತಕ್ಕೆ ಸರಿಯಾಗಿ ಚನ್ನಬಸವಸ್ವಾಮಿ ದೇವಸ್ಥಾನ ಎಪಿಎಂಸಿ ಇಲ್ಲಿಂದ ಅಧ್ಯಕ್ಷರ ಮೆರವಣಿಗೆ ಪ್ರಾರಂಭ ಆಗ್ತಾ ಇದೆ. ಈ ಮೆರವಣಿಗೆಯನ್ನ ಮಾನ್ಯ ಮೌಲಾ ಸಾಬ್ ದಾದೆ ಸಾಬ್ ಅಧ್ಯಕ್ಷರು ನಗರಸಭೆ ಹಾಗೂ ಶ್ರೀಮತಿ ಪಾರ್ವತಮ್ಮ ದುರ್ಗೇಶ್ ದೊಡ್ಡಮನಿ ಉಪಾಧ್ಯಕ್ಷರು ನಗರಸಭೆ ಹಾಗೂ ಇಲಿಯಾಸ್ ಬಾಬಾ ಖಾತ್ರಿ ಅಧ್ಯಕ್ಷರು ನಗರ ಯೋಜನಾ ಪ್ರಾಧಿಕಾರ ಈ ಮಹನೀಯರು ಶಾಸಕರ ನೇತೃತ್ವದಲ್ಲಿ ಈ ಒಂದು ಮೆರವಣಿಗೆಗೆ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಎಲ್ಲ ಕನ್ನಡ ಅಭಿಮಾನಿಗಳು ಎಪಿಎಂಸಿಯ ಶ್ರೀ ಚನ್ನಬಸವ ತಾತನ ದೇವಸ್ಥಾನಕ್ಕೆ ಉಪಸ್ಥಿತರಾಗಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಲೈವ್ ಇದೆ, ಲೈವ್ ಇದೆ ನೋಡ್ರಿ, ಲೈವ್ ಬೈಕ್ ಕೊಡಿದ್ರೆ ಕೊಡ್ರಿ, ಲೈವ್ ಹ್ಞೂ ಕೊಡ್ರಿ.
ಕೊಡ್ಲಾ?
ಹ್ಞೂ ಲೈವ್ ಇದೆ, ಕಂಟಿನ್ಯೂ. ಒಂದು ನಿಮಿಷ.
ಕೊಪ್ಪಳ ಜಿಲ್ಲೆಯ.
ಅಭ್ಯಾಸ ಬಂದಂತ ಹೇಳ್ಬೇಕು.
ಕಾರ್ಯಕ್ರಮ ಎಮ್ ಎಲ್ ಎ ನಿಂತಾರ, ಎರಡು ದಿನ ಯಶಸ್ವಿ ಕಾರ್ಯಕ್ರಮ ಆಗತ್ತ. ಅಸಮಾಧಾನ ಎಂಬ ಮಾತು ನಿಮ್ ಬಾಯಲ್ಲಿ ಬರೋದು ಬೇಡ. ಇದು ಸಾಹಿತ್ಯ ಪರಿಷತ್ತು.
ಕೊಪ್ಪಳ ಜಿಲ್ಲೆಯ ಹದಿಮೂರನೆಯ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಕೊಪ್ಪಳ ಜಿಲ್ಲೆಯ ಸರ್ವ ಕನ್ನಡ ಮನಸ್ಸುಗಳಿಗೆ ಸುಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಸಾಹಿತ್ಯ ಪರಿಷತ್ತು ಇರ್ತಾವ, ಎಲ್ಲರೂ ತಗೊಂಡು ಹೋಗೋಣ.
ಗಂಗಾವತಿಯಲ್ಲಿ ಅದ್ಧೂರಿಯಾಗಿ ನಡೆದಂತಹ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಇದಕ್ಕೊಂದು ಸಾಕ್ಷಿಯಾಗಿ ನಿಂತಿದೆ. ಅದೇ ರೀತಿ ಕೊಪ್ಪಳ ಜಿಲ್ಲೆಯ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಎಲ್ಲ ನಾಗರಿಕರು, ಎಲ್ಲ ಕನ್ನಡ ಮನಸ್ಸುಗಳು ಆಗಮಿಸಿ ಸ್ವ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ನಮಸ್ಕಾರ.
ಸ್ವಲ್ಪ ಸ್ವಲ್ಪ ಅಡಲ್ ಸ್ವಲ್ಪ ಇರ್ಲಿ ಇರ್ಲಿ. ಸ್ವಲ್ಪ ಹತ್ರ ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ. ಆರಾಮ.
ಇದಲ್ಲ.
ಆಗ್ತೀನಿ ಆಗ್ತೀನಿ ಸರ್, ಆಗ್ತೀನಿ ಸರ್ ಈಗ.
ನಾವು ಎಲ್ಲಿ ನಿಂತಾರ? ಅದೇ ಅದೇ ಈಗ.
ಹೌದು ನೋಡಿ, ಹಿಂಗೆ ಹಿಂಗೆ.
ಹೌದಾ? ಯಾವ್ದು ರೀ?
ಕನಸು ನ್ಯೂಸ್ ಗಂಗಾವತಿ.
ಹಾಂ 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 ಎಲ್ಲಿ ಗಂಗಾವತಿ ಒಳಗೆ?
ಗಂಗಾವತಿ.
ಅದು ಇದನ್ನ ಆ್ಯಪ್ ಡೌನ್ಲೋಡ್ ಮಾಡ್ಕೋಬೇಕಾ ಹೆಂಗೆ?
ಹಾಂ, ಡೌನ್ಲೋಡ್ ಮಾಡ್ಕೊ, ಫೋನ್ ಕೊಡು.
ಉಪ್ಪಿಟ್ಟು ಉಪ್ಪಿಟ್ಟು ಸಿರಾ ಉಪ್ಪಿಟ್ಟು. ಆಪದ್ ಬಾಂಧವಲ್ಲ ಸರ್ ಅದು? ಹ್ಞೂ, thank you sir.
ನಾಡಗೀತೆ ಅಲ್ಲಿ ಐತಲ್ಲ, ಬೇಡ ಅಂತ ಹೇಳಿ.
ವೇದಿಕೆಗೆ.
ಹ್ಮ್.
ವಸಂತ ಬಂದನು ಋತುಗಳ ರಾಜ್ಯ.
ಹದಿಮೂರನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಇವತ್ತೇನು ಗಂಗಾವತಿಯಲ್ಲಿ ನಡೀತಾ ಇದೆ. ಈಗಾಗಲೇ ಮಾನ್ಯ ಶಾಸಕರಾದ ಜನಾರ್ದನ್ ರೆಡ್ಡಿ ಸರ್ ಅವರು ಧ್ವಜಾರೋಹಣ ಕಾರ್ಯಕ್ರಮ ಮುಗಿಸಿ ಈಗ ಮೆರವಣಿಗೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ಆಮೇಲೆ ಇವತ್ತು ಕನ್ನಡದ ಮನಸ್ಸುಗಳಿಗೆ ನಾನು ಒಂದು ಮನವಿಯನ್ನ ಮಾಡ್ತಾ ಇದ್ದೀನಿ. ಯಾರು ನನ್ನ ಹೆಸರು ಬಂದೈತಿ, ನನ್ನ ಹೆಸರು ಬಂದಿಲ್ಲ ಅಂತ ಅನ್ಕೋಬಾರ್ದು. ಕನ್ನಡದ ಮನಸ್ಸುಗಳು ಇವತ್ತು ನಾನು ನನ್ನ ಕನ್ನಡ, ನಾನು ಕನ್ನಡಕ್ಕಾಗಿ ಹುಟ್ಟಿದ್ದೀನಿ, ಕನ್ನಡ ನಾಡಲ್ಲಿ ಇದ್ದೀನಿ ಅಂದಾಗ ಯಾರು ಕರೀಲಿ ಯಾರು ಬಿಡ್ಲಿ, ಬಂದು ಒಂದು ಕನ್ನಡದ ತೇರನ್ನ ಯಶಸ್ವಿಗೊಳಿಸಬೇಕಂತಂದೇಳಿ ನಾನು ಈ ಮೂಲಕ ಎಲ್ಲರಿಗೂ ಗಂಗಾವತಿ ಜನತೆಗೆ ಮತ್ತು ಕನ್ನ ಕರ್ನಾಟಕದ ಕನ್ನಡದ ಮನಸ್ಸುಗಳಿಗೆ ನಾನು ಒಂದು ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೀನಿ. ಇವತ್ತು ಅಕ್ಷರ ಜಾತ್ರೆ ಏನು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಕ್ಷರ ಜಾತ್ರೆ ಏನು ನಡೀತಾ ಇದೆ, ಅದ್ದೂರಿಯಾಗಿ ನಾವು ಒಂದು ಕಾರ್ಯಕ್ರಮವನ್ನ ಮಾಡೋಣ ಅಂತಂದೇಳಿ. ಇವತ್ತು ಯಾವುದೇ ಒಂದು ಮನೆಯಲ್ಲೇ ಒಂದು ಸಣ್ಣ ಫಂಕ್ಷನ್ ಆದ್ರೆ ಅಂಥದ್ರಲ್ಲೇ ಆ ನಾನು ಅವ್ರನ್ನ ಕರೆದಿಲ್ಲ ಇವ್ರನ್ನ ಕರೆದಿಲ್ಲ ಅನ್ನೋ ಇದರಲ್ಲಿ ಇಂಥ ಒಂದು ಜಿಲ್ಲಾ ಸಮ್ಮೇಳನದಲ್ಲಿ ಆಗ್ತಾ ಇರ್ತೈತಿ. ಕನ್ನಡದ ಮನಸ್ಸುಗಳು ಕ್ಷಮಿಸಿ. ಮತ್ತು ಆಮೇಲೆ ಇವತ್ತು ಯಾವುದೇ ಥರದಿಂದ ಆ, ಕನ್ನಡದ ಬಗ್ಗೆ ಏನು ಒಂದು ತೇರನ್ನು ಎಳೆಯುವಂಥ ಕೆಲಸವನ್ನ ಎಲ್ಲರೂ ಯಶಸ್ವಿಗೊಳಿಸೋಣ ಅಂತಂದೇಳಿ ಈ ಮೂಲಕ ವಿನಂತಿಸಿಕೊಳ್ಳುತ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸ್ವಲ್ಪ ಸೆಕೆಂಡ್ ವಸಂತ, ಒಂದ್ ಫೋಟೋ ತೆಗೀರಿ ಎಲ್ಲಾರು. ನಿಂದ್ರು.
ಇಲ್ಲ.
ಏ ಸರ್, ಒಂದು ಫೋಟೋ ತೆಗ್ರಿ ಸರ್. ಸರ್ ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ ಸರ್. ಮೇಡಮ್ ಈ ಕಡೆ ನೋಡಿ.
ಏ ಹಿಂಗ್ ಇಟ್ಬಿಟ್ಟಲ್ಲ ಲೈಟ್ ಆಯ್ತು ಎಲ್ಲ ಏ ಎಲ್ಲಿ ಹೋಗಿದ್ದೆ ನೀನು? ಅಲ್ಲ, ಎಲ್ಲೆಲ್ಲ ಇರ್ಲಿ, ಸ್ವಲ್ಪ ಮಂದಿ ಇರಲ್ಲ ಇಡ. ನೀನ್ ಹಿಂಗ್ ಇಟ್ರಪ್ಪ ಅಂದ್ರೆ ಎತ್ತಿ ಏ ಹಸಿ ಗೊತ್ತಾಗಲ್ಲ. ಏ ಹೆಂಗ್ ಅಲ್ಲಿ ಕಾಣುತ್ತಾನೆ?
ನೀನ್ ಇಲ್ಲಿಟ್ಟು ಹೋಗಿಯಪ್ಪ.
ನೀನು ನಿನ್ ಮೊಬೈಲ್ ನೋಡಿದ್ಯಲ್ಲ. ಎತ್ತಿ ಒಂದ್ ಸೈಡ್ ಇಟ್ರಪ್ಪ ಅಂದ್ರೆ ಹೆಂಗ ಹೇಳ ನೀನು?
ಏ ಬಂಬಾಳೆ ಇಲ್ಲ, ಇಲ್ಲ ಬಂಬಾಳೆ ಇಲ್ಲ, ಬಂಬಾಳೆ ಇಲ್ಲ.
ಏ ಶಿವ.
ಇಲ್ಲ
ಅಧ್ಯಕ್ಷರೇ, ನೀವು ಅಲ್ಲಿ ಚಾಲನೆ ಕೊಡಕ್ ಹೋಗ್ಬೇಕು.
ಹಾ, ಎಸ್, ಅವ್ರದೇ ಅವ್ರದೇ ಈಗ ಅವ್ರ ಕಲ್ಲಿದ್ದ ನಗರದ ಪ್ರಥಮ ಪ್ರಜೆಯಿಂದಾನೆ ಈಗ ಚಾಲನೆ ನೀಡೋದ.
ಹಾ ಹೌದ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಸರ್, ಟಿಫಿನ್ ಮಾಡ್ಕೊಂಡು ಹೋಗ್ಬಿಡೋಣ. ಇಲ್ಲ ಅಧ್ಯಕ್ಷ
ದಯವಿಟ್ಟು.
ಏ ಬಾಳ ಬೇಡಿಕೆ ಐತಪ್ಪ ಇದು ಯೂನಿಫಾರ್ಮ್. ನಮಗ್ ನೋಡಿದ್ರೆ ಇಲ್ಲ, ಯೂನಿಫಾರ್ಮ್ ಯೂನಿಫಾರ್ಮ್ ಇದ್ದಾರೆ.
ಆರಾಮ ನಿಂದ್ರಿ ಸ್ವಲ್ಪ ಬರ್ರಿ. ಸರಿ ಮೇಡಮ್, ಮೇಡಮ್ ಸ್ವಲ್ಪ ಫ್ರೀಯಾಗಿ ನಿಂದ್ರಿ.
ಸರ್ sir ಈ ಕಡೆ ನೋಡಿ ಸರ್.
ಓಕೆ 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 ನೋಡಪ್ಪ.
ಸರ್, ಅಲ್ಲಿ.
ಸರ್, ಇಲ್ಲಿ ವೇದಿಕೆ ಮುಂದೆ ಇದ್ದೀವಿ ಸರ್. ಧ್ವಜಾರೋಹಣ ಮುಗಿಸ್ಕೊಂಡು ಅಲ್ಲಿ ಇದಕ್ಕೆ ಮೆರವಣಿಗೆ. ಇದು ಮಾಡಿದ್ವಿ, ನೀರಿನ ವ್ಯವಸ್ಥೆ ಮಾಡಿ ಸರ್. ಬುಕ್ಕನ್ನು ಹತ್ತಂತ ಸರ್. ಆ ಕಾರ್ಯಕ್ರಮ ಸ್ಟಾರ್ಟ್ ಆಗಿದ್ರೆ ತಂದು ವ್ಯವಸ್ಥೆ ಮಾಡಿ.
ನೀವು ಸ್ವಲ್ಪ ಸೈಡ್ ರೀ, ನೀವು ಸರ್. ಯಾಕಂದ್ರೆ ನಿಮ್ ಧ್ವಜ ಬರಂಗಿ ತೆಗಿತ ಅಬ್ಬಬ್ಬ, ಏನ್ ರೀ ಮೇಡಮ್ ಕ್ಯಾಮ್ರಾ ಇದೆ ಸರ್? ಬರ್ರಿ ಸರ್, ಒಂದ್ ನಿಮಿಷ.
ಇಲ್ಲ, ನಾನು ತೆಗಿಬೇಕು, ಯಾರು ಹೇಳ್ತಾನೆ?
ನೀವು ಬರ್ರಿ ಗುರುಜಿ, ನೀವು ಬರ್ರಿ. ನೀವು ಆಧಾರ ಸ್ತಂಭ, ನೀವು ನೀವು ಈ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ನೀವು.
ಸರ,
ಇಲ್ಲ, ಹಾಕ್ತಾರೆ ತಗೋರಿ ಮೇಡಮ್. ವೆಂಕಪ್ ಸರ್, ವೆಂಕಪ್ ಸರ್ ಐತ್ರಿ, ನನ್ನ ಹತ್ರ ಐತಿ, ಎಲ್ಲ ಹಾಕ್ತೀನಿ.
ಇದೈತಲ್ಲ, ಇಲ್ಲ ಅಲ್ಲಿ ಒಯ್ದು ಬಿಡು ನೀನು. ಹಾ, ಒಯ್ದು ಬಿಡು ನೀನು. ಎಲ್ಲಿದ್ದೀನ?
ಓಕೆ, ಎಲ್ಲ ಬರ್ತದೆ, ಎಲ್ಲ ಎಲ್ಲ ಬರ್ತದೆ, ಎಲ್ಲ ಬರ್ತದೆ.
ಈಗ ಅದು
ಸರ್ ನಿಂದ್ರಿ ಸರ್, ಸರ್ ನೀವು. ಸರ್, ಧ್ವಜ ಬಗ್ಗೆ ಅಂತಾರೆ, ಧ್ವಜ ಬರಂಗ
ಬಸವ ತಂದೆ, ಅಲ್ಲಿ ನಡಿ, ಅಲ್ಲಿ ನಡಿ.
ಧ್ವಜ ಬರಂತಗೆ ಆಟ. ಬಾ ಬಾ ಬಾ, ಏ ನಮ್ಮ ಬಸವ.
ಏ ನೋಡಿ ಹೆಂಗ್ ತೆಗಿನ ಅಂತೇಳಿ.
ಅಲ್ಲ, ಕೆಳಗಲಿಂದ ಹಿಡ್ಕಂಡೆ.
ಫ್ಲಾಗ್ ಗ್ಲಾಗ್ ಎಲ್ಲ ಬಂದವ್ರಿ, ಎಲ್ಲ ಕವರ್ ಮಾಡೀನಿ ಹಂಡ್ರೆಡ್ ಪರ್ಸೆಂಟ್.
ಸರ ಒಂದು ನಿಮಿಷ, ಈಗ ಇಲ್ಲಿ ಲೈವ್ ಇದೆ, ಈಗ ಕಟ್ ಆಗುತ್ತೆ, ಈಗ ಕಟ್ ಆಗುತ್ತೆ, ಮತ್ತೆ ಮೆರವಣಿಗೆಲಿಂದ ಮತ್ತೆ ಪ್ರಾರಂಭ ಆಗುತ್ತಲ್ಲ ಇವತ್ತು ಹೇಳಿ ಸರ್.
ಸರ್ ಅದಕ್ಕೆ ಹಂಗೆ ಹಂಗೆ ಮಾಡಿದ್ರೆ ನೋಡಿಲ್ಲ ನೀವು
ತೆಗಿಬಾರ್ದು, ಸ್ಟೇಟ್ ಬರ್ಬೇಕ.
ಅಲ್ಲ, ಬರ್ಬೇಕಲ್ಲ.
ಇಲ್ಲಿ ಒಳಗೆ ಹೋಗು, ಈ ರೂಮ್ನಾಗ ಎಡಕಿಂದು ಕೀಲಿ ತೆಗಿ, ಅಲ್ಲೆಲ್ಲ ಫೋಟೋ ಈಗ ನಿನ್ ಕೈ ಕೊಟ್ಟನಲ್ಲ ಗಾಡಿ ಕೀಲಿ ಎಲ್ಲಿ ಐತೆ?
ಕೀಲಿ ಯಾರ ಕಡೆ ಐತದ? ಇದಕ್ಕಿಂದ ಏ ಗಾಡಿ ಕಿಲ್ಲ ಅಂದಲ್ರಿ, ಅದು ಅದು ಸಾಹಿತ್ಯ ಪರಿಷತ್ ಕೀಲಿ ಅದ
ನಡ್ರಿ ನಡ್ರಿ ನಡ್ರಿ, ಊಟಕ್ಕೆ ನಡ್ರಿ.
ಕೊಡಿ.
ನೋಡ್ರಿ. ಈಗ ಪರಿಷತ್ ಕೀಲಿ ಹಿಂಗೆ ಆಟೋ ಊಟ ಮಾಡಿಬಿಟ್ರೆ ಹೆಂಗೆ ನಿಮ್ಮ
ನಾ ಅದ್ರಾಗ ಐತಂತಂದೆ, ಅಲ್ಲಿ ಅದ್ರಾಗ ಐತಲ್ಲ, ಅದ್ರಾಗ ಐತಲ್ಲ, ಇದ ಕೀಲಿ ಪರಿಷತ್ತಿನ ಕೀಲಿ ಹಾಕಿ ಹೋಗ್ ನಾನು.
ಹಾಕಿಲ್ಲ ಫಸ್ಟ್ ಒಳಗೆ ಹೋಗಿ ಎಡಕ್ ಬರ್ಬೇಕಾರೆ ಕಡೆ.
ಹ್ಮ್ ಎಡಕ್ಕೆ ಇಲ್ಲಿ ಐತಲ್ಲ, ಇಲ್ಲಿ ಐತಲ್ಲ ಎದ್ರ.
ಹೋಗ್ರಿ ಅಪ್ಪ ಒಂದ್ ಸ್ವಲ್ಪ.
ಈಗ ಆಟೋದಾಗ ಇತ್ತಲ್ಲ, ಎ ಟಿ ಎಂ ಬಿಡಾರೆ.
ಹ್ಮ್ ಹ್ಮ್ ಅಲ್ಲಿ ಕಳಿ. ಹ್ಮ್
ಲೈವ್ ಇದೆ. ಈ ಸದ್ಯಕ್ಕೆ ಮೆರವಣಿಗೆಯಿಂದ ಮತ್ತೆ ಪ್ರಾರಂಭ ಆಗುತ್ತೆ. ಇಲ್ಲಿ ಕಟ್ಟಾಗುತ್ತಾ, ಅಲ್ಲಿ ಮೆರವಣಿಗೆಯಿಂದ ಮತ್ತೆ ಪ್ರಾರಂಭ ಆಗುತ್ತಾ? ಸ್ವಲ್ಪ ಇದೆ.
ಆತ್ಮೀಯರೇ ನಮಸ್ಕಾರ ಎಲ್ಲ ಕನ್ನಡದ ಮನುಷ್ಯಗಳಿಗೆ. ಇಂದು ಗಂಗಾವತಿಯಲ್ಲಿ ಕೊಪ್ಪಳ ಜಿಲ್ಲಾ ಹದಿಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರಯುಕ್ತವಾಗಿ ಕನಸು ನ್ಯೂಸ್ ಚಾನಲ್ ಲೈವ್ ಅನ್ನು ಕೊಟ್ಟಿದೆ. ಇಲ್ಲಿಯವರೆಗೆ ಲೈವ್ ಏನು ಧ್ವಜಾರೋಹಣ ಇತ್ತು ಅದನ್ನೆಲ್ಲ ನೆರವೇರಿಸಿಕೊಟ್ಟಿದೆ. ಇನ್ನು ಮುಂದೆ ಆ, ಮೆರವಣಿಗೆಯ ಉದ್ಘಾಟನೆಯ ಒಂದು ಕಾರ್ಯಕ್ರಮವನ್ನು ಲೈವ್ ಆಗಿ ಕೊಡ್ತಿದೆ. ಅದರ ಸದುಪಯೋಗವನ್ನು ಎಲ್ಲ ಕನ್ನಡಿಗರು ಬಳಸ್ಕೋಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ನಮಸ್ಕಾರ.
ಆ, ಇ- ಇದು ಇಲ್ಲಿಗೆ ಮುಕ್ತಾಯ ಆಗುತ್ತೆ, ಮತ್ತೆ ಮೆರವಣಿಗೆಯಿಂದ ಪ್ರಾರಂಭ ಆಗುತ್ತೆ.
ಇಲ್ಲಿಗೆ ಇದು ಈ ಇಲ್ಲಿಗೆ ಪ್ರಾರ ಮುಕ್ತಾಯ ಆಗಿ ಏನು ಉದ್ಘಾಟನೆ ನಡೀತಿದೆ, ಮೆರವಣಿಗೆ ಉದ್ಘಾಟನೆ ಅಲ್ಲಿಂದ ಪ್ರಾರಂಭ ಆಗ್ತದೆ.
ಆ, Kanasu news Gangavathi.
Kanasu news Gangavathi.
Okay.